ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡ್ತಾರೆ. ಯಾವುದೋ ಒಂದು ಸಂಸ್ಕೃತಿ ಇದೆ, ದೊಡ್ಡ ದೊಡ್ಡ ಶ್ರೀಮಂತರ ಕುಟುಂಬದಲ್ಲಿ ಒಂದು ಸಂಸ್ಕೃತಿ ಇದೆ ನಮ್ಮಲ್ಲಿ. ಅವ್ರಿಗೆ ನಾನು ಹೋಲಿಕೆ ಮಾಡಬಾರ್ದು. ಬರೀ ಬುರುಡೆ ಬಿಟ್ಕೊಂಡು ಬೂಟಾಟಿಕೆ ಎಷ್ಟು ದಿವಸ ಮಾಡ್ತೀರಿ? ಜನ ಕೊಟ್ಟವ್ರು ನೂರ ಮೂವತ್ತೈದು ಸೀಟು, ಧೈರ್ಯವಾಗಿ ಮಾಡಿ. ಅಶೋಷಿತ ವರ್ಗಕ್ಕೆ ಏನು ಕಾರ್ಯಕ್ರಮ ಕೊಡಬೇಕು? ಹಿಡ್ಕೊಂಡಿರೋದು ಯಾರು ನಿಮ್ಮನ್ನ? ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿ ಬಜೆಟ್ಟು ತೋರಿಸ್ತೀನಿ ಏನು ಅಂತೇಳಿ ಹೇಳ್ತಾ ಇದ್ದೀರಲ್ಲ, ಕೊಡ್ರಪ್ಪ. ಅದು ಏನು ಕೊಡಬೇಕು ಶೋಷಿತ ವರ್ಗಕ್ಕೆ? ನಿಮ್ಮ ಪರವಾಗಿ ನಾವು ನಿಲ್ತೀವಿ.
ಏ ಹೋಯ್ತಾ
ಸ್ವಲ್ಪ ಒಡೆಯೋದು ನಿಲ್ಲಿಸಿ, ಕಮಿಷನ್ ಹೊಡೆಯೋದು ನಿಲ್ಲಿಸಿ.
ಹೋಯ್ತಾ ಇದೆ, ನಿರಂತರ ಹೋಯ್ತಾ ಇದೆ, ಮಾಡ್ತಾ ಮಾಡ್ತಾ
ಸರ್ ಈಗ
ಇದು ವಿಧಾನಸಭೆಯಲ್ಲಿ ಮಾತಾಡಬೇಕು. ಇದು ನಿಮ್ಮ ಮುಂದೆ ಟ್ರೈನಿಂಗ್ ತಗೋತಾ ಇದ್ದೀನಿ, ನೆಕ್ಸ್ಟ್ ಮಾತಾಡೋಕ್ಕಲ್ಲಿ.
ಸರ್ ಈಗ ಮಂಡ್ಯ ಸರ್ ಈಗ ಸರ್ ಈಗ ಮಂಡ್ಯ ಉಸ್ತುವಾರಿ ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ,
ಸಾಕು ಬೇಕು.
ಹಾಂ
ಬಿಜೆಪಿ ಜೆಡಿಎಸ್ ರಾಜಕೀಯ ಅಸ್ತಿತ್ವಕ್ಕಾಗಿ ಮಂಡ್ಯದಲ್ಲಿ ಯುವಕರನ್ನ ಬಲಿಪಶು ಮಾಡ್ತಾ ಇದೆ, ಮಂಡ್ಯ ಉಡುಪಿ ಚಿಕ್ಕಮಂಗ್ಳೂರಲ್ಲ, ಉಡುಪಿ ಮಂಗಳೂರಲ್ಲ, ಇವ್ರ ಆಟ ನಡೆಯಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಅಂದ್ರೆ ನೀವು ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಮತ್ತೆ ಕರಾವಳಿ ಮಾಡಕ್ ಹೊರಟಿದ್ದಾರೆ ಮಂಡ್ಯನ ಅಂತ.
ನಾನಲ್ಲ, ಅವ್ರು ಮಾಡಕ್ಕೆ ಹೊರಟಿರೋದು. ಅದನ್ನೇ ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇರೋದು ನಾನು.
ಈಗ ಹೇಳಿದ್ರಲ್ಲ ಅಲ್ಲೇ,
ಯಾಕೆ ಮಂಡ್ಯದಲ್ಲಿ ಈ ಮಟ್ಟಕ್ಕೆ ಪ್ರಾರಂಭ ಆಗಿದೆ? ಅಷ್ಟೊಂದು ಕೇಸರಿ ಶಾಲ್ ಕಾಣ್ತಾವಲ್ಲ ನಮ್ಮ ಯುವಕರ ಹೆಗಲ ಮೇಲೆ. ಅಪ್ಪ, ನಿಮ್ಮ ತಪ್ಪುಗಳ ಕಂಡ್ರಪ್ಪ ಕಾರಣ. ಮಂಡ್ಯ ಜಿಲ್ಲೆನ ಇನ್ನೊಂದು ಕರಾವಳಿ ಮಾಡಕ್ಕೆ ಹೊರಟಿರೋರು ನೀವುಗಳು. ಜನ ಅಲ್ಲಿ ಅತ್ಯಂತ ಸೌಮ್ಯ ಸ್ವಭಾವದ ಜನ, ಮುಗ್ಧ ಜನ ಅವರು. ಗೊತ್ತಿದೆ ನನಗೂ, ನಾನು ಹಳ್ಳಿ ಸುತ್ತಿದ್ದೀನಿ ಮಂಡ್ಯದಲ್ಲಿ.
ಲಾಠಿ ಏಟ್ ತಿಂದರು ಹಾಕಿದ್ರು.
ಬೇರೆ ಜಿಲ್ಲೆ ಬೇರೆ.
ಲಾಠಿ ಏಟ್ ಕೊಟ್ರಲ್ಲಪ್ಪ ನಿನ್ನೆ ಸಿದ್ದರಾಮಯ್ಯನವ್ರು ಕೇಳ್ತೀನಿ, ಆಯ್ತಪ್ಪ ಇಲ್ಲೆಲ್ಲೋ ಯಾರೋ ಕಲ್ಲು ಹೊಡೆದ್ರು, ಪೊಲೀಸ್ನವ್ರು ಹೊಡೆದು ಬಿಟ್ರು, ಲಾಠಿ ಹೊಡೆದ್ರು ಹೊಡೆದ್ರಿ. ಅಲ್ಲೆಲ್ಲ ನೀವು ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಆ ಹುಬ್ಳಿ ಒಳಗೆ ಮಹದಾಯಿ ನೀರಿನ ವಿಷಯದಲ್ಲಿ ಹೋರಾಟ ಮಾಡ್ತಿದ್ರಲ್ಲ ರೈತರು,
ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಬಿಜೆಪಿ.
ಊರು ಖಾಲಿ ಮಾಡಿಸ್ಬಿಟ್ರೆ ಹೊಡೆದು ಆ ಹೆಣ್ಮಕ್ಳಿಗೆಲ್ಲ. ಇದು ನಿಮ್ಮ ಸಂಸ್ಕೃತಿ. ಇದು ಮಾಡೇ ಇವತ್ತು ಬಿ ಜೆ ಪಿನ ಬೆಳೆಸ್ತಿರೋರು ನೀವು, ನಾವಲ್ಲ.
ಸರ್, ಅಲ್ಲಿ ಲಾಠಿ ಚಾರ್ಜ್ ಮಾಡೋಂಥ ಪರಿಸ್ಥಿತಿ ಯಾಕೆ ಸರ್?
ಇರಲಿಲ್ಲ ನನ್ನ ಅಭಿಪ್ರಾಯದಲ್ಲಿ ಮೊನ್ನೆ ದಿನ ಲಾಠಿ ಚಾರ್ಜ್ನ ಅವಶ್ಯಕತೆ ಇರಲಿಲ್ಲ. ನಾನು ಇವತ್ತು ಅದಕ್ಕೆ ಹೇಳ್ತಾ ಇದ್ದೇನೆ, ಜಿಲ್ಲಾಧಿಕಾರಿಗೆ ನಾನು ಎಷ್ಟು ಬಾರಿ ಫೋನ್ ಮಾಡಿದ್ದೇನೆ. ನಾನು ಅವತ್ತು ಹೋಗಲಿಲ್ಲ, ನಾನು ಆ ಸ್ಪಾಟ್ಗೆ ಹೋಗಲಿಲ್ಲ. ಅವತ್ತು ಅಶೋಕ್ ಹೋದರು, ನಾನು ಅವತ್ತು ಹೋಗಲಿಲ್ಲ. ನಾನು ಅಧಿಕಾರಿಗೆ ಐದು ಬಾರಿ ಹೇಳಿದೆ, ಜಿಲ್ಲಾಧಿಕಾರಿಗೆ ಫೋನ್ ಮಾಡಿದ್ದೇನೆ, ಕಾಲಲ್ಲಿ ಲಿಸ್ಟ್ ತೆಗೆಸಿ ಅಡ್ವೈಸ್ ಮಾಡಿದ್ದೀನಿ ಅವರಿಗೆ, ಜಿಲ್ಲಾಧಿಕಾರಿಗೆ. ತಕ್ಷಣ ಕ್ರಮ ತಗೊಳ್ಳಿ, ಅಲ್ಲಿ ಶಾಂತಿ ವಾತಾವರಣ ತರಲಿಕ್ಕೆ ನಿಮ್ಮ ಪೊಲೀಸ್ ಅಧಿಕಾರಿಗಳನ್ನ ಇಟ್ಟು ಈ ದಬ್ಬಾಳಿಕೆ ಮಾಡ್ಕೋಬೇಡಿ, ಪೆಟ್ಟು ತಿಂತೀರಿ ಅಂತ ಹೇಳಿದೆ ಜಿಲ್ಲಾಧಿಕಾರಿಗೆ. ಹೇಳಿದ ಮೇಲೆ ಹೇಳಿ ಜಿಲ್ಲಾಧಿಕಾರಿ ಕರೆದು ಕೇಳ ಕೇಳಿ ಅವರಿಗೆ, ಮಂತ್ರಿಗೆ, ನೀವು ಮಾಡೋ ಕೆಲಸ ನಾನು ಮಾಡಿದ್ದೀನಿ, ಅಲ್ಲಿ ಶಾಂತಿ ಭಂಗ ಆಗಬಾರ್ದು ಅಂತ ಹೇಳಿ. ಅದಕ್ಕೆ ನನ್ನ ಮೇಲೆ ದೋಷ ಕೊಡ್ತೀರಾ ನೀವು? ನಾನು ಇಂಥ ಇಂಥ ವಿಷಯ ಇಟ್ಕೊಂಡು ರಾಜ ಚಿಲ್ಲರೆ ರಾಜಕೀಯ ಮಾಡಲ್ಲ.